ಬಿಜೆಪಿಯಿಂದ ಯತ್ನಾಳ್ ಉಚ್ಚಾಟನೆಯಾಗಿದೆ. 6 ವರ್ಷಗಳ ಕಾಲ ಬಿಜೆಪಿಯಿಂದ ಯತ್ನಾಳ್ರನ್ನ ಉಚ್ಚಾಟನೆ ಮಾಡಲಾಗಿದೆ. ಯಾಕೆ ಯತ್ನಾಳ್ ಮೇಲೆ ಕ್ರಮ ಆಗಲಿಲ್ಲ? ಯತ್ನಾಳ್ ಏನೇನೋ ಮಾತಾಡ್ತಾ ಇರ್ತಾರೆ, ರಾಜ್ಯಾಧ್ಯಕ್ಷನ ಕುರಿತಾಗಿಯೇ ಮಾತಾಡ್ತಾ ಇರ್ತಾರೆ, ಇವ್ರಿಗೆ ಯಾವ್ದಾದ್ರು ಸಪೋರ್ಟ್ ಇದೆಯಾ, ಹೈಕಮಾಂಡ್ ಇವ್ರ ನೆರವಿಗೆ ನಿಂತಿದೆಯಾ, ಇದೆಲ್ಲ ಚರ್ಚೆಗಳು ನಡೆದ್ವಲ್ಲ. ಹೈಕಮಾಂಡ್ ನೆರವು ಕೊಡದೆ ಯತ್ನಾಳ್ ಇಷ್ಟು ದಿನ ಪಾರ್ಟಿಲಿ ಇರೋಕ್ಕಾಗ್ತಾ ಇರಲಿಲ್ಲ. ಹೈಕಮಾಂಡ್ ನೆರವನ್ನು ಪಡೆದುಕೊಂಡೆ, ಒಂದು ಬ್ಯಾಕಪ್ಪನ್ನು ಪಡೆದುಕೊಂಡೆ ಯತ್ನಾಳ್ ಇಷ್ಟೆಲ್ಲ ಮಾತಾಡ್ತಾ ಇದ್ರು ಅಂತಿತ್ತಲ್ಲ. ಇದೀಗ ಬಿಜೆಪಿಯಿಂದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ರನ್ನ ಉಚ್ಚಾಟನೆ ಮಾಡಲಾಗಿದೆ 6 ವರ್ಷಗಳ ಕಾಲ. ಬಿಜೆಪಿಯ ಶಿಸ್ತು ಸಮಿತಿ ಈ ಉಚ್ಚಾಟನೆ ಆದೇಶವನ್ನು ಇಲ್ಲಿ ಕೊಟ್ಟಿರೋದು. ಹಾಗಾಗಿ ಯತ್ನಾಳ್ ಇನ್ಮೇಲೆ ಬಿಜೆಪಿಯಿಂದ ಔಟ್. ಯತ್ನಾಳ್ರು ಥರ ಘಂಟಾಘೋಷವಾಗಿ ಬಿಡು ಬೀಸಾಗಿ ಯಾವಾಗಂದ್ರೆ ಅವಾಗ ಅವರು ಮಾತಾಡ್ತಾ ಇದ್ರು. ಎಸ್ಪೆಷಲಿ ವಿಜಯೇಂದ್ರ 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 ಅಂತಿತ್ತು. ವಕ್ಫ್ ವಿರುದ್ಧ ಶುರುವಾದಂಥ ಒಂದು ಹೋರಾಟ ಅದು ವಿಜಯೇಂದ್ರ ವಿರುದ್ಧದ ಹೋರಾಟವಾಗಿ ರೂಪುಗೊಳ್ತಾ ಇತ್ತು. ತಂಡವನ್ನೇ ಕಟ್ಟಿದ್ರು ಯತ್ನಾಳ್ರು, ಸಾಕಷ್ಟು ಜನ ಇದ್ದರು. ನೆಕ್ಸ್ಟ್ ರಾಜ್ಯಾಧ್ಯಕ್ಷಕ್ಕೆ ಹುರಿಯಾಳು ಕೂಡ ಇವ್ರ ಕಡೆಯಿಂದ ಯಾರೋ ಆಗ್ತಾರೆ ಅಂತ ಕೂಡ ಹೇಳಲಾಗ್ತಾ ಇತ್ತು. ಆದರೆ ಇದೀಗ ಇದರ ಮಧ್ಯದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ರನ್ನ ಬಿಜೆಪಿಯಿಂದ ಆಚೆ ಹಾಕಲಾಗಿದೆ 6 ವರ್ಷಗಳ ಕಾಲ. ಬಿಜೆಪಿಯ ಶಿಸ್ತು ಸಮಿತಿ ಈ ಉಚ್ಚಾಟನೆ ಆದೇಶವನ್ನು ಹೊರಡಿಸಿದೆ. ನೋಡ್ತಾ ಇದೀವಿ ನಾವು, ಬಸನಗೌಡ 6 ವರ್ಷಗಳ ಕಾಲ ಉಚ್ಚಾಟನೆ ಶಿಕ್ಷೆ ಇದೀಗ ಅವರ ಮೇಲೆ ಹಾಕಲಾಗಿದೆ. ಬಿಜೆಪಿಯ ಶಿಸ್ತು ಸಮಿತಿ ಈ ಆದೇಶವನ್ನು ಇಲ್ಲಿ ಕೊಟ್ಟಿರೋದು. ಯತ್ನಾಳ್ರ ಹೇಳಿಕೆಗಳು ಅದನ್ನು ಬಿಜೆಪಿ ಪಾರ್ಟಿ ಹೇಗೆ ಬೇಕಾದ್ರೂ ಕನ್ಸಿಡರ್ ಮಾಡಿರಬಹುದು. ಇದು ವಿಜೇಂದ್ರ ವಿರೋಧಿ ಹೋರಾಟ ಅಂತ ಬೇಕಾದ್ರೂ ಕನ್ಸಿಡರ್ ಮಾಡಿರಬಹುದು. ಪಾರ್ಟಿಯಲ್ಲಿ ಇದ್ಕೊಂಡು ಒಂದು ರೀತಿಯಲ್ಲಿ ಪಕ್ಷ ವಿರೋಧಿ ಚಟುವಟಿಕೆ ಅಂತ ಬೇಕಾದರೂ ಕನ್ಸಿಡರ್ ಮಾಡಿರಬಹುದು. ಪಕ್ಷಕ್ಕೆ ಒಂದು ಮುಜುಗರ ಆಗುತ್ತೆ ಅಂತ ಪರಿಗಣಿಸಿರಬಹುದು. ಮತ್ತೆ ಮತ್ತೆ ತೊಂದರೆ ಆಗ್ತಾ ಇದ್ದಾಗ ರೂಲಿಂಗ್ ಪಾರ್ಟಿ ವಿರುದ್ಧವಾಗಿ ಹೋರಾಟ ಮಾಡಲಿಕ್ಕೆ ಆಗಲ್ಲ ಅಂತ ಹೇಳಿರಬಹುದು. ಆದರೆ ಇದೀಗ ಈ ತರಹದ ಒಂದು ಲೆಟರ್ ಅಂತೂ ಆಚೆ ಕಾಣಿಸ್ತಾ ಇದೆ. ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಇಂಥ ಒಂದು ಲೆಟರ್ ಇದೀಗ ಇದೆ. 6 ವರ್ಷಗಳ ಕಾಲ ಇವರನ್ನು ನಾವು ಉಚ್ಚಾಟನೆ ಮಾಡಿದ್ದೀವಿ ಅಂಥೇಳಿ ಈ ಲೆಟರ್ ಇಲ್ಲಿ ಹೇಳ್ತಾ ಇದೆ.
ಈಗ ರಾಕೇಶ್, ಯತ್ನಾಳ್ರು ನನ್ನನ್ನು ಯಾರೂ ಏನೂ ಮಾಡೋಕ್ಕಾಗಲ್ಲ ಅನ್ನೋ ಒಂದು ವಿಷಯದಲ್ಲಿದ್ದಂತೆ ಕಾಣಿಸ್ತಾ ಇತ್ತು. ವಿಜೇಂದ್ರ ಮೇಲೆ ಟೈಮ್ ಅಂಡ್ ಅಗೇನ್ ಹೇಳಿಕೆಯನ್ನು ಕೊಡ್ತಾ ಇದ್ರು. ಇದೀಗ ಯತ್ನಾಳ್ 6 ವರ್ಷಗಳ ಕಾಲ ಬಿಜೆಪಿಯಿಂದ ಉಚ್ಚಾಟನೆ ಅಂತ ಒಂದು ಲೆಟರ್ ನಾವು ನೋಡ್ತಾ ಇದ್ದೀವಿ. ಸೊ ಏನಾಗಿದೆ ಅಂತ ಹೇಳಿ.
ರಮಾಕಾಂತ್, ಬಿಜೆಪಿಯಲ್ಲಿನ ಬಣ ರಾಜಕಾರಣದಿಂದ ಬೇಸತ್ತಿದ್ದಂತಹ ಪಕ್ಷದ ವರಿಷ್ಠ ನಾಯಕರು ಎರಡು ಬಣಗಳ ಜೊತೆ ಹಿಂದೆ ಮಾತುಕತೆಯನ್ನ ಮಾಡಿದ್ರು. ಎಲ್ಲರ ಕಡೆಯಿಂದಲೂ ಕೂಡ ವಿಚಾರವನ್ನ ಪರಾಮರ್ಶೆ ಮಾಡಿದ ಬಳಿಕ ಈಗ ಅಂತಿಮ ನಿರ್ಧಾರಕ್ಕೆ ಬಂದಿದ್ದಾರೆ. ನಿನ್ನೆಯಷ್ಟೇ ಪಕ್ಷ ವಿರೋಧಿ ಚಟುವಟಿಕೆಗಳು ಮತ್ತು ಪಕ್ಷದ ನೆಲೆಯನ್ನ ಶಿಸ್ತನ್ನ ಮೀರಿ ನಡೆದುಕೊಂಡಿದ್ದಂತಹ ಐವರು ಶಾಸಕರಿಗೆ ನೋಟಿಸ್ ಅನ್ನು ನೀಡಲಾಗಿತ್ತು. ಇಲ್ಲಿ ಎರಡು ಬಣದ ಬಿಜೆಪಿಯ ಎರಡು ಬಣದ ಸದಸ್ಯರುಗಳು ಹಾಗೆ ಪಕ್ಷ ವಿರೋಧಿ ನಡೆ ನಡೆಸುತ್ತಿದ್ದಂತಹ ಸೋಮಶೇಖರ್ ಅವರನ್ನು ಒಳಗೊಂಡಂತೆ ಐವರಿಗೆ ನೋಟಿಸ್ ಅನ್ನು ಜಾರಿ ಮಾಡಲಾಗಿತ್ತು. ಅದಾದ ಬೆನ್ನಲ್ಲೇ ಅವರಿಗೆ ಶಿಸ್ತು ಸಮಿತಿಯಿಂದ ವರದಿ ಕೇಳಲಾಗಿತ್ತು. ಅದರ ನಂತರದಲ್ಲಿ ಆದಂತಹ ಬೆಳವಣಿಗೆಯಲ್ಲಿ ಈಗ ರೆಬೆಲ್ ಬಣದ ನಾಯಕ ಅಂತಲೇ ಗುರುತಿಸಿಕೊಂಡಿದ್ದ ಯತ್ನಾಳ್ ಅವರ ವಿರುದ್ಧ ಪಕ್ಷದ ನಾಯಕರು ಶಿಸ್ತು ಕ್ರಮದ ನಿರ್ದೇಶನವನ್ನು ನೀಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಅವರನ್ನ ಉಚ್ಚಾಟನೆ ಮಾಡುವಂತ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಪತ್ರದಲ್ಲಿ ಉಲ್ಲೇಖಿತವಾಗಿರುವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅವರನ್ನ ಈಗಿನಿಂದಲೇ ತಕ್ಷಣದಿಂದ ಜಾರಿ ಬರುವಂತೆ 6 ವರ್ಷಗಳ ಕಾಲ ಪ್ರಾಥಮಿಕ ಸದಸ್ಯತ್ವದಿಂದ ಉಚ್ಚಾಟನೆಯನ್ನ ಮಾಡಲಾಗಿದೆ. ಪಕ್ಷದ ಯಾವುದೇ ಕಾರ್ಯಕ್ರಮ ಸಭೆಗಳಲ್ಲೂ ಅವರು ಭಾಗವಹಿಸುತ್ತಿಲ್ಲ ಅನ್ನುವಂತ ಸೂಚನೆಯನ್ನ ನೀಡಲಾಗಿದೆ. ಜೊತೆಗೆ ಪಕ್ಷ ವಿರೋಧಿ ಚಟುವಟಿಕೆಗಳನ್ನ ಮಾಡ್ತಿದ್ದ ಹಿನ್ನೆಲೆಯಲ್ಲಿ, ಶಿಸ್ತು ಕ್ರಮವನ್ನು ಉಲ್ಲಂಘಿಸಿದ ಹಿನ್ನೆಲೆಯಲ್ಲಿ ಅವರಿಗೆ ಈ ರೀತಿಯ ಉಚ್ಚಾಟನೆಯನ್ನ ಮಾಡಲಾಗ್ತಿದೆ ಅನ್ನುವಂತಹ ಒಕ್ಕಣಿಕೆಯನ್ನ ಆ ಪತ್ರದಲ್ಲಿ ಹಾಕಲಾಗಿದೆ. ಯತ್ನಾಳ್ ಅವರ ವಿಚಾರದಲ್ಲಿ ಪಕ್ಷ ಈ ನಡೆದುಕೊಂಡಿರುವಂತಹ ನಡೆ ಹಲವಾರು ಅನುಮಾನಗಳನ್ನು ಹುಟ್ಟು ಹಾಕ್ತಾ ಇದೆ. ಹಾಗೆ ಬಣದ ಹೊರತಾಗಿಯೂ ಕೂಡ ರಾಷ್ಟ್ರೀಯ ನಾಯಕರ ಬೆಂಬಲದೊಂದಿಗೆ ನಡೀತಾ ಇದೆ ಅನ್ನುವಂತಹ ಅನುಮಾನ ಹುಟ್ಟಿಸಿದಂತಹ ಭಿನ್ನರದ ಬಣದ ಮುಂದಿನ ನಡೆಯೇನು ಅನ್ನುವಂತಹ ಕುತೂಹಲವನ್ನು ಕೂಡ ಕಾದುಕೊಂಡಿದೆ. ಇವೆಲ್ಲದರ ನಡುವೆಯಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಕೂಡ ದೆಹಲಿಯಲ್ಲಿರೋದ್ರಿಂದಾಗಿ ಅವರ ಸಂಪರ್ಕದಲ್ಲಿ ಇದ್ದು ಈ ರೀತಿ ನಡೆಯನ್ನ ದಾಖಲಿಸಿರಬಹುದಾ ಅನ್ನುವಂತಹ ಅನುಮಾನವನ್ನು ಕೂಡ ಹುಟ್ಟಾಕಿದೆ. ಒಟ್ಟಾರೆ ಯತ್ನಾಳ್ ಅವರ ಉಚ್ಚಾಟನೆ ಬಿಜೆಪಿ ಒಳಗೆ ಒಂದಷ್ಟು ಹೊಸ ತಲ್ಲಣವನ್ನು ಸೃಷ್ಟಿ ಮಾಡಿದೆ. ಹಾಗೆ ನಿಷ್ಠಾವಂತ ಕಾರ್ಯಕರ್ತ ವಲಯದಲ್ಲಿ ಪಕ್ಷದ ಶಿಸ್ತನ್ನ ಮೀರಿ ಹೋಗುವವರ ವಿರುದ್ಧ ಪಕ್ಷ ಈಗಲೂ ಕ್ರಮ ತೆಗೆದುಕೊಳ್ಳುತ್ತೆ ಅನ್ನುವಂತಹ ವಿಶ್ವಾಸವನ್ನು ಉಳಿಸಿಕೊಳ್ಳುವಂತಹ ನಿರ್ಧಾರವನ್ನು ಕೂಡ ಪ್ರಕಟಿಸುವಲ್ಲಿ ಇದು ಶಕ್ತವಾಗಿದೆ ರಮಾಕಾಂತ್.
ಏನಾಯಿತು ಅಂತ ಈಗ ಯತ್ನಾಳ್ರಿಗೆ ಎಲ್ಲೋ ಒಂದು ಕಡೆ ಒಂದು ದೊಡ್ಡ ಕಾನ್ಫಿಡೆನ್ಸ್ ಏನಿದ್ದಿರಬಹುದು ಅಂತ ಹೇಳಿದ್ರೆ ತನ್ನ ಪರವಾಗಿ ಯಾರೋ ಇದ್ದಾರೆ ಅಂತ, ಸಂಘ ಪರಿವಾರ ಇದೆಯೋ, BJP high command ಕೆಲವು ನಾಯಕರಿದ್ದಿರೋ, ಆ ಒಂದು ಮೂಲಕವಾಗಿ ಯಡಿಯೂರಪ್ಪ ಕುಟುಂಬದ ವಿರುದ್ಧವಾಗಿಯೋ ವಿಜೇಂದ್ರ ವಿರುದ್ಧವಾಗಿಯೋ ಒಂದಷ್ಟು ಅಸ್ತ್ರಗಳನ್ನು ಕಾಲದಿಂದನೂ ಇದೆ ಇದು BJPಲಿ, ದೊಡ್ಡ ರಹಸ್ಯ ಏನಲ್ಲ ಇದು. ಯಡಿಯೂರಪ್ಪನವರು ಹೈಕಮಾಂಡ್ಗೆ ಸಡ್ಡು ಹೊಡೆದು ನಿಲ್ತಾ ಇದ್ರು ಅಂತ ಹೇಳಿ. ಆದರೆ ಇದೀಗ ಅವ್ರು ನಂಬ್ಕೊಂಡು ಇದೀಗ ಯತ್ನಾಳ್ರ ಪಾರ್ಟಿಯಿಂದ ಆಚೆ ಬಿದ್ರ ಅಂತ.
ಹೌದು, ತಾವು ಹೇಳಿದಾಗೆ ಸದ್ಯದ ಪರಿಸ್ಥಿತಿಯಲ್ಲಿ ಈಗ ಯತ್ನಾಳ್ ಅವರ ವಿರುದ್ಧ ಆಗಿರುವಂತಹ ಈ ನಿರ್ಧಾರ ಎಷ್ಟರ ಮಟ್ಟಿಗೆ ಎಲ್ಲಿಯವರೆಗೆ ಜಾರಿಯಲ್ಲಿರ್ತದೆ ಅನ್ನುವಂತಹ ಪ್ರಶ್ನೆಯನ್ನು ಕೂಡ ಹುಟ್ಟು ಹಾಕಿದೆ. ಯಾಕಂದ್ರೆ ಅವರು ನೇರವಾಗಿ ಎಲ್ಲೂ ಕೂಡ ಈ ವಿಚಾರವನ್ನು ಪ್ರಸ್ತಾಪ ಮಾಡುವಾಗ ರಾಷ್ಟ್ರೀಯ ನಾಯಕರ ಸಹಮತಿ ಪಡೆದೇ ನಾವು ಹೋರಾಟಗಳನ್ನು ರೂಪಿಸ್ತಾ ಇದ್ದೇವೆ, ನಮ್ಮ ಅಭಿಪ್ರಾಯವನ್ನು ಅವರಿಗೆ ತಿಳಿಸಿದ್ದೇವೆ ಅನ್ನುವಂಥ ಪ್ರತಿ ವಿಚಾರಗಳನ್ನು ಕೂಡ ಅವರ ಸಮ್ಮುಖದಲ್ಲೇ ಅವರು ಹೇಳ್ಕೊಂಡು ಬರ್ತಾ ಇದ್ರು. ರಾಷ್ಟ್ರೀಯ ನಾಯಕ ವಲಯದಲ್ಲಿ ಆಪ್ತರಾಗಿದ್ದಂತಹ ಕೆಲವು ಸಚಿವರ ಜೊತೆಯಲ್ಲ ಒಡನಾಟವನ್ನು ಇಟ್ಟುಕೊಂಡಾಗ್ಲೂ ಕೂಡ ಇದೇ ವಿಚಾರವನ್ನು ಹೇಳಿದ್ರು. ಆದ್ರೆ ಏಕಾಏಕಿ ಈಗ ತೆಗೆದುಕೊಂಡಿರುವ ಈ ನಿರ್ಧಾರ ಅವರ ಜೊತೆಯಲ್ಲಿರುವಂತಹ ಬೆಂಬಲಿತ ಉಳಿದ ಶಾಸಕರುಗಳು ಮತ್ತು ಬಿಜೆಪಿಯ ನಾಯಕ ವರ್ಗದಲ್ಲಿದ್ದಂತವರಿಗೆ ಮುಂದೇನು ಅನ್ನುವಂಥ ಪ್ರಶ್ನೆಯನ್ನು ಹುಟ್ಟಾಕ್ತಾ ಇದೆ. ಇನ್ನೊಂದು ಕಡೆ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರ ಬಣದಲ್ಲೇ ಇರುವಂತಹ ಶಕ್ತಿ ಏನು ಅನ್ನುವುದನ್ನು ಕೂಡ ಹೊರಹಚ್ಚುವಂತ ಪ್ರಯತ್ನವನ್ನ ಮಾಡ್ತಾ ಇದೆ. ಆದ್ರೆ ಈಗಿನ ಮಾಹಿತಿಗಳ ಪ್ರಕಾರ ಜಾತಿ ಲೆಕ್ಕಾಚಾರದಲ್ಲಿ ಪಕ್ಷವನ್ನ ಬಲಗೊಳಿಸುವಂತ ಅನಿವಾರ್ಯತೆ ಮತ್ತೊಮ್ಮೆ ಬಿಜೆಪಿಗೆ ಎದುರಾಗಿರೋದ್ರಿಂದಾಗಿ ಒಬಿಸಿ ವರ್ಗದ ಜೊತೆಗೆ ಬಲಿಷ್ಠವಾದ ಸಮುದಾಯವೊಂದನ್ನು ತೆಗೆದುಕೊಂಡು ಪಕ್ಷವನ್ನ ಬೆಳೆಸಲೇಬೇಕಾಗಿದೆ. ಆ ನಿಟ್ಟಿನಲ್ಲಿ ಸದೃಢ ಪಕ್ಷ ಕಟ್ಟುವಂತಹ ವ್ಯವಸ್ಥೆಗೆ ವಿಜಯೇಂದ್ರ ಅವರನ್ನು ಹೊರತುಪಡಿಸಿ ಬೇರೆ ಯಾವ ಆಪ್ಷನ್ ಸದ್ಯಕ್ಕೆ ಇಲ್ಲದಿರೋದ್ರಿಂದಾಗಿ ವಿನಾಕಾರಣ ಯಾವುದೋ ಒಂದಷ್ಟು ಆರೋಪಗಳನ್ನು ಇಟ್ಟುಕೊಂಡು ಅವರ ಪಕ್ಷದ ಪದವಿಗಾಗಲಿ ಅಥವಾ ಈಗಿನ ಪಕ್ಷ ಸಂಘಟನೆ ವಿಚಾರದಿಂದ ದೂರ ಸರಿಸುವುದು ಸರಿಯಲ್ಲ. ಆ ನಿಟ್ಟಿನಲ್ಲಿ ಇವರೆಲ್ಲರಿಗೂ ಕೂಡ ಒಂದು ಶಿಸ್ತನ್ನ ಜಾರಿ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ ಅನ್ನುವಂಥ ಹಿನ್ನೆಲೆಯಲ್ಲಿ ಅವರಿಗೆ ಶಿಸ್ತು ಕ್ರಮವನ್ನು ಜಾರಿ ಮಾಡಲಾಗಿದೆ ಅನ್ನುವಂಥ ಮಾತುಗಳು ಬರ್ತಾ ಇದೆ. ಆದ್ರೆ ಇವೆಲ್ಲವಕ್ಕೂ ಕೂಡ ಯತ್ನಾಳ್ ಅವರ ಪ್ರತಿಕ್ರಿಯೆ ಸ್ಪಷ್ಟ ಉತ್ತರವನ್ನ ಚಿತ್ರಣವನ್ನ ನೀಡಬೇಕಾಗುತ್ತೆ. Ramakant.
Okay, thank you Rakesh. ನನ್ನ ಕೈನಲ್ಲಿ ಒಂದು ಪತ್ರ ಇದೆ ಇದೀಗ. ಸೆಂಟ್ರಲ್ ಡಿಸಿಪ್ಲಿನರಿ ಕಮಿಟಿ ಕಡೆಯಿಂದ ಬಂದಿರತಕ್ಕಂಥ ಪತ್ರ ಇದು. ಯಾರಿಗೆ ಅಂದರೆ basangouda patil yatnal ಅವರಿಗೆ ಬರೆಯಲಾಗಿರ್ತಕ್ಕಂಥ ಒಂದು ಪತ್ರ ಇದು. ಇಲ್ಲಿ ಹೇಳ್ತಾರೆ, ಇಲ್ಲಿ ಇದನ್ನು ಬರೆದಿರೋದು ಮೆಂಬರ್ ಸೆಕ್ರೆಟರಿ ಓಂ ಪಾಥಕ್ ಅಂತೇಳಿ. ಯಾರಿಗೆ? basangouda patil yatnal ಅವರಿಗೆ ಈ ಒಂದು ಪತ್ರವನ್ನು ಇಲ್ಲಿ ಅವರು ಬರೆದಿದ್ದಾರೆ. Central Disciplinary Committee of the party has considered your response to the show cause notice dated 10th February 2025 and has taken serious note of your repeated violations of the party discipline. ನಿಮಗೆ ಫೆಬ್ರವರಿ 10ನೇ ತಾರೀಕು ನಾವೊಂದು ಶೋಕಾಸ್ ನೋಟಿಸ್ ಕೊಟ್ಟಿದ್ವಲ್ಲ, ಅದಕ್ಕೆ ನಿಮ್ಮ ಉತ್ತರ ಇತ್ತು, ನಾನು ಇನ್ಮೇಲೆ ಆ ಥರ ಮಾಡಲ್ಲ, ಈ ಥರ ಮಾಡಲ್ಲ, ಸರಿಯಾಗಿ ನಡ್ಕೊಳ್ತೀನಿ, ಹಾಗೆ ಹೀಗೆ ಅಂತ ಹೇಳಿದ ಹೊರತಾಗಿಯೂ ನೀವು ಪಕ್ಷ ವಿರೋಧಿ ಚಟುವಟಿಕೆಗಳು, ಪಾರ್ಟಿಯ ಶಿಸ್ತನ್ನು ನೀವು ಉಲ್ಲಂಘನೆ ಮಾಡ್ತಾ ಇದ್ದೀರಿ. ಒಳ್ಳೆ ನಡ್ಕೊಳ್ತೀನಿ ಅಂತ ನೀವು ಹೇಳ್ತಾ ಇದ್ರಿ, ಅಶ್ಯೂರ್ ಮಾಡ್ತಾ ಇದ್ರಿ, ಆದರೆ ಈ ಒಂದು ವಿಚಾರದಲ್ಲಿ ನೀವು ಆ ಥರ ನಡ್ಕೊಂಡಿಲ್ಲ. It has accordingly been decided to expel you for a period of 6 years with immediate effect from the primary membership of the party and you stand removed from any party position that you may held until now. ನಿಮ್ಮನ್ನು ಪಾರ್ಟಿಯಿಂದ 6 ವರ್ಷ ಆಚೆ ಹಾಕ್ತಾ ಇದ್ದೀವಿ. ಅಕಸ್ಮಾತ್ ಪಾರ್ಟಿಲಿ ನಿಮ್ದು ಯಾವ್ದಾದ್ರು ಪೊಸಿಷನಲ್ಲಿ ಇದ್ದರೆ ಅವೆಲ್ಲವೂ ಕೂಡ ಯಾವುದು ನಿಲ್ಲಲ್ಲ, ಅವೆಲ್ಲವೂ ಕೂಡ ವಜಾ ಆಗ್ತಾ ಇವೆ. ಅನೇಕ ಬಾರಿ ಶಿಸ್ತಾಗಿರಿ ಶಿಸ್ತಾಗಿರಿ ಅಂತ ಹೇಳಿದ ಹೊರತಾಗಿಯೂ, ನೋಟಿಸ್ ಕೊಟ್ಟಂಥ ರಿಪೀಟೆಡ್ ನೋಟಿಸ್, ಪುನರಾವರ್ತಿತ ಎಚ್ಚರಿಕೆ ಕೊಟ್ಟ ಹೊರತಾಗಿಯೂ ಸುಧಾರಣೆ ಕಂಡಿಲ್ಲ. ಹಾಗಾಗಿ ಪಾರ್ಟಿಯಿಂದ 6 ವರ್ಷಗಳ ಕಾಲ ಮತ್ತು ಪಾರ್ಟಿಯಲ್ಲಿ ಯಾವುದೇ ಹುದ್ದೆ ಇಲ್ಲಿದ್ದರೂ ಕೂಡ ಅವೆಲ್ಲವನ್ನು ವಜಾ ಮಾಡಿ ಆದೇಶ ಕೊಡ್ತಾ ಇದ್ದೀವಿ ಅಂತೇಳಿ ಈ ಒಂದು ಪತ್ರ ಇಲ್ಲಿ ಹೇಳ್ತಾ ಇದೆ. 6 ವರ್ಷಗಳ ಕಾಲ ಯತ್ನಾಳ್ರ ಉಚ್ಚಾಟನೆ ಆಗಿದೆ. ಇಲ್ಲಿ ಬಿಜೆಪಿಯ ಪ್ರಾಥಮಿಕ ಸದಸ್ಯತ್ವದಿಂದಾನೇ ಉಚ್ಚಾಟನೆ ಮಾಡಲಾಗಿದೆ. ಇಲ್ಲಿ ವಿಜೇಂದ್ರ ವಿರುದ್ಧ ಬಹಿರಂಗ ಸಮರವನ್ನು ಸಾರಿದ್ದಂತಹ ಯತ್ನಾಳ್ ಇದೀಗ ಈ ಒಂದು ಹೋರಾಟದಲ್ಲಿ ಸೋತ್ರ. ಇದರಲ್ಲಿ ಈಗ ಗೆದ್ದು ಬೀಗಿದವರು ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರನೇನಾ? ವಿಜೇಂದ್ರ ವಿರುದ್ಧವಾಗಿ ಮತ್ತೆ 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 ಈ ಥರದೊಂದು ಮಾತು ಬರ್ತಾನೆ ಇತ್ತು. ಅಲ್ಲಿ ಹೇಳ್ತಾರಲ್ಲಿ, ಫೆಬ್ರವರಿ 10ಕ್ಕೆ ನೋಟಿಸ್ ಎಲ್ಲ ಕೊಟ್ಟಿದ್ದೀವಿ, ರಿಪೀಟೆಡ್ ನಿಮಗೆ ವಾರ್ನಿಂಗನ್ನು ಕೊಟ್ಟ ಹೊರತಾಗಿಯೂ, ನೋಟಿಸ್ಗಳನ್ನು ಕೊಟ್ಟ ಹೊರತಾಗಿಯೂ ನೀವು ಅಶ್ಯೂರೆನ್ಸ್ ಮಾಡ್ತಾ ಇದ್ರಿ, ಒಳ್ಳೆ ಬಿಹೇವಿಯರ್ ಇರ್ತೀನಿ ನಾನು, ಒಂದು ರೀತಿಯಲ್ಲಿ ಒಳ್ಳೆ ರೀತಿ ನಡ್ಕೊಳ್ತೀನಿ ನಾನು ಅಂತ ನೀವೆಲ್ಲ ನಮಗೆ ಒಂದು ಭರವಸೆ ಕೊಡ್ತಾ ಇದ್ರಿ. ಆದರೆ ಇದನ್ನು ಯಾವುದು ನೀವು ಮಾಡಿಲ್ಲ. ಹಾಗಾಗಿ It has accordingly been decided to expel you for a period of 6 years. 6 ವರ್ಷಗಳ ಕಾಲ ನಾವು ನಿಮ್ಮನ್ನು ಪಕ್ಷದ ಪ್ರಾಥಮಿಕ ಸದಸ್ಯತ್ವದಿಂದ ಉಚ್ಚಾಟನೆ ಮಾಡ್ತಾ ಇದ್ದೀವಿ ಅಂತ ಹೇಳಿ ಬಸನಗೌಡ ಪಾಟೀಲ್ ಯತ್ನಾಳ್ರಿಗೆ ಈ ಒಂದು ಲೆಟರ್ ಬಂದಿದೆ ಅಂತ ಹೇಳಲಾಗಿದೆ.